ಯಾಕೆ ಒಟ್ಟಿಗೆ ಹಾಕ್ದೆ?
ಏನಿಲ್ಲ, ಮಾಡು, ಬರ್ತಾ ಇದೆ.
ನನಗೆ ಹೆಂಗ್ ಬೇಕು ಹಂಗ್ ಮಾಡ್ಕೋತೀನಿ ನಾನು.
ಬೇಜಾರು ಮಾಡ್ಕೊತಾಳು, ಏನ್ ಗೊತ್ತಾವಳು ಬಿಂದು ಬೇಜಾರು ಮಾಡ್ಕೊಬಿಡ್ತಾಳೆ ಅಂತ.
ಏನಿಲ್ಲ ಹೇಳು.
ಏನಿಲ್ಲ ಹೇಳು. ನೋ ನೋ ನೋ, ಒಬ್ರನ್ನ ಹೇಳ್ಬೇಕು.
ಪರವಾಗಿಲ್ಲ, ನಂಗೇನ್ ಬೇಜಾರಿಲ್ಲ.
ಫುಲ್ ಸೆಂಟಿಮೆಂಟ್ ನೋಡಿ ನೋಡಿ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ನೀವು ತಮ್ಲೈನ್ ನೋಡಿದ್ದೀರಾ. ಎಸ್, ಇವತ್ತಿನ ವಿಡಿಯೋ Cake Challenge. ಬಿಂದು ಒಂದು ಕೇಕ್ ಮಾಡ್ತಿದ್ದಾಳೆ, ನಾನೊಂದು ಕೇಕ್ ಮಾಡ್ತಾ ಇದ್ದೀನಿ. ಯಾರ್ದು ತುಂಬ ಚೆನ್ನಾಗಿರುತ್ತೆ ಕೇಕ್ ಅಂತ ನಮ್ಮ ಮನೇಲಿ ಇಬ್ಬರಿದಾರಲ್ಲ VIPಸು, ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಯಾರು ಮಾಡಿರೋ ಕೇಕ್ ತುಂಬ ಚೆನ್ನಾಗಿದೆ ಅಂತ. ನೋಡೋಣ ಬನ್ನಿ. ಇವಾಗ ಫಸ್ಟ್ ನಾನು ಮಾಡ್ತೀನಿ, ನೆಕ್ಸ್ಟ್ ಬಿಂದು ಮಾಡ್ತಾಳೆ. ನಾರ್ಮಲ್ ಸ್ಪಾಂಜ್ ಕೇಕ್ ಮಾಡ್ತಾ ಇದ್ದೀನಿ ಫಸ್ಟು. ಅದಾದಮೇಲೆ ನೆಕ್ಸ್ಟ್ ನೋಡೋಣ, ಡೆಕೋರೇಷನ್ ಮಾಡೋ ಪ್ಲ್ಯಾನ್ ಇದೆ, ನೋಡೋಣ. ನಾನು ಹೇಗೆ ಮಾಡ್ತೀನಿ, ಅವಳು ಹೇಗೆ ಮಾಡ್ತಾಳೆ ಅಂತ ನೋಡಿ ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಓಕೆ, ಬನ್ನಿ ಕಮ್ಮ. ಸ್ಮಾಲ್ ಕೇಕ್ ಮೋಲ್ಡ್ ತೊಗೊಂಡಿದ್ದೀನಿ. ಈ ಮೋಲ್ಡಲ್ಲೇ ಕೇಕ್ ಮಾಡೋದು. ನೆಕ್ಸ್ಟ್ ಹಾಲು ಬೇಕಿದು, ಹಾಲು ಹಾಫ್ ಕಪ್ ಸಾಕು. ಅದಕ್ಕೆ ಬಟರು ಒಂದು 30 ಗ್ರಾಮ್ ಸಾಕು. ನೆಕ್ಸ್ಟು ಮೈದಾ 1 ಕಪ್ಪು, ಶುಗರ್ ಪೌಡರ್ ಮಾಡ್ಕೊಂಡಿದ್ದೀನಿ, ಇದು 1 cup. Pineapple essence, pineapple cake ಮಾಡ್ತಾಯಿದ್ದೀನಿ. Baking powder, baking soda and 2 eggs. ಇದಿಷ್ಟು ಬೇಕಾಗಿರೋದು.
Butter pepper.
ಬಟರ್ ಪೇಪರ್ ಬೇಕು ಲಾಸ್ಟಲ್ಲಿ. ಬನ್ನಿ, ಫಸ್ಟು ಹಾಲನ್ನ ನಾವು ಸ್ವಲ್ಪ ಹೀಟ್ ಮಾಡ್ಕೊಳ್ಳೋಣ. ಹಾಫ್ ಕಪ್ ಹಾಲು ಹಾಕಿದ್ದೀನಿ, ಅದಕ್ಕೇ ಬಟರ್ ಹಾಕ್ತೀನಿ ಇವಾಗ, ಇದೆ ಮೆಲ್ಟ್ ಆಗಲಿ ಅಂತ. ಫುಲ್ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ಇದು ಆಫ್ ಮಾಡೋಣ. ಆಫ್ ಮಾಡಿ ಕೂಲ್ ಆಗಬೇಕು. ನೋಡಿ, ಇಷ್ಟ ಆಗಿದೆ. ಹಾಲಲ್ಲಿ ಮೆಲ್ಟ್ ಆಗಿದೆ ಬಟರು, ಸಾಕು. ಈಗ ಆಫ್ ಮಾಡ್ತೀನಿ. ಅದೇ ಬಿಸಿಲು ಇನ್ನೊಂದು ಸ್ವಲ್ಪ ಮೆಲ್ಟ್ ಆಗುತ್ತೆ. ಇದು ಕೂಲ್ ಆಗೋ ತನಕ ನಾವು ಇವಾಗ ಎಗ್ ಪ್ರಾಸೆಸ್ ಮಾಡ್ಕೊಳ್ಳೋಣ. 2 ಎಗ್ಸ್ ಹಾಕೋತಾ ಇದ್ದೀನಿ. ಇವಾಗ ಎಗ್ ಬೀಟ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ನೊರೆ ನೊರೆ ಥರ ಬರಬೇಕು. ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಶುಗರ್ ಹಾಕೋಬೇಕು. ಶುಗರ್ ಪೌಡರ್ ಮಾಡ್ಕೊಳ್ಳಿ. 1 ಕಪ್ ಹಾಕೋತಾ ಇದ್ದೀನಿ. ಫುಲ್ ಒಂದೇ ಸಲ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನೆಕ್ಸ್ಟ್ ಸ್ವಲ್ಪ ಹಾಕೊಳ್ಳೋಣ. ನೋಡಿ, ಇಷ್ಟು ಈ ಥರ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು ನೋಡಿ, ಈ ಥರ. ಅವಾಗಲೇ Cake ತುಂಬ ಚೆನ್ನಾಗಿರುತ್ತೆ. ಇಷ್ಟಾಗಿದೆ ಎಗ್ ಮತ್ತು ಶುಗರ್. ಮೈದಾ 1 ಕಪ್ ಇದೆ. ಮೈದಾ ಯಾವತ್ತೂ ನಾವು ಜರಡಿ ಆಡೇ ತಗೋಬೇಕು. ಹಾಗೆಯೇ ನಾನು ಬೇಕಿಂಗ್ ಪೌಡರ್ ಹಾಕೋತಾ ಇದ್ದೀನಿ, 1 tablespoon, half tablespoon baking soda. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಲು ಮತ್ತು ಬಟರ್ ನಾನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕೋತಾ ಇದ್ದೀನಿ. ಪೈನಾಪಲ್ ಎಸೆನ್ಸ್ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಕು, ಜಾಸ್ತಿ ಹಾಕ್ಬೇಡಿ, ಅದಾದರೆ ಜಾಸ್ತಿ ಸ್ಮೆಲ್ ಹೊಡಿತಾ ಇರುತ್ತೆ. ಇವಾಗ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿ ನಾವೀಗ Cake ಮೋಲ್ಡ್ಗೆ ಹಾಕ್ಕೊಳ್ಳೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಮಾತ್ರ. Cake ಮೋಲ್ಡ್ಗೆ ನಾನು ಬಟರ್ ಹಾಕ್ಕೊಂಡಿದ್ದೀನಿ, ಫುಲ್ ಬಟರು. ಇವಾಗ ಬಟರ್ ಪೇಪರ್ ಹಾಕ್ತೀನಿ. ನಾನು ಪ್ರೀ ಹೀಟ್ ಮಾಡೋಕ್ಕಿಟ್ಟಿದ್ದೀನಿ, 5 ಮಿನಿಟ್ಸ್ ಇದೆ. ಪ್ರೀ ಹೀಟ್ ಆಗ್ತಾಯಿದೆ. ಪ್ರೀ ಹೀಟ್ ಆದ ತಕ್ಷಣ 80 ಡಿಗ್ರಿ ಸೆಲ್ಸಿಯಸಲ್ಲಿ ಪ್ರೀ ಹೀಟ್ ಆಗ್ತಾಯಿದೆ. ನೆಕ್ಸ್ಟು ನಾನು Cake ಮೋಲ್ಡ್ಗೆ ಹಾಕಿ ಓವನಲ್ಲಿ Cake ಆಲ್ರೆಡಿ ಇದರಲ್ಲೇ ಸೆಟ್ಟಿಂಗ್ಸ್ ಇದೆ, Cake ಇದೆ, ನಿಮ್ಗೆ ಗೊತ್ತಿಲ್ಲ, ಆಲ್ರೆಡಿ ನಾನು ತೋರಿಸಿದ್ದೀನಿ ಇದು ಏರ್ ಫ್ರೈಯರಲ್ಲಿ. ಸೊ Cake ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಸೊ ಪ್ರೀ ಹೀಟ್ ಆಗಲಿ, ನೆಕ್ಸ್ಟ್ ನಾನು ತೋರಿಸ್ತೀನಿ. ಈಗ ನಾನು Cake ಮೋಲ್ಡ್ಗೆ ಹಾಕೋತಾ ಇದ್ದೀನಿ.
ಅಷ್ಟರಲ್ಲಿ ಟ್ಯಾಪ್ ಮಾಡಿ ಹಿಂಗೆ ಏನಾರು ಏರ್ ಬಬಲ್ಸ್ ಎಲ್ಲ ಇದ್ದರೆ ಒಳಗಡೆ ಹೋಗುತ್ತೆ, ಕ್ಲೀನಾಗಿರುತ್ತೆ. ನಾನು ಓವನಲ್ಲಿ ಮಾಡ್ತಾಯಿಲ್ಲ, ಏರ್ ಫ್ರೈಯರಲ್ಲಿ ಮಾಡ್ತಾಯಿದ್ದೀನಿ. ನೋಡೋಣ, ಇದು ಫಸ್ಟ್ ಟೈಮ್ ಏರ್ ಫ್ರೈಯರಲ್ಲಿ ಮಾಡ್ತಾ ಇರೋದು, ಹೇಗಾಗುತ್ತೆ ನೋಡೋಣ. ನಾನು ಇದೇ ಕೇಕ್ ಆಪ್ಷನ್ ತಗೋತಾ ಇದ್ದೀನಿ. 30 ಮಿನಿಟ್ಸ್ ಬೇಕು. ಫ್ರೆಂಡ್ಸ್, ಹೇಗಾಗಿದೆ ನೋಡೋಣ, ಚೆಕ್ ಮಾಡೋಣ. ಲೈಟ್ ಆನ್ ಮಾಡ್ತೀನಿ. ಇಲ್ಲೇ ಇರುತ್ತೆ ಅದು ಲೈಟು. ನಮಗೇನಾದರೂ ಇಲ್ಲಿ ಕಾಣಿಸ್ತಾ ಇಲ್ಲ ಅಂದಾಗ ಲೈಟ್ ಆನ್ ಮಾಡ್ಕೊಬೋದು. ಲೈಟ್ ಆನ್ ಮಾಡ್ಕೊಂಡ ತಕ್ಷಣ ಆನ್ ಆಗಿದೆ ನೋಡಿ. ಸ್ವಲ್ಪ ಉಬ್ಬಿದೆ. ಇನ್ನೂ ಟೈಮ್ ಇದೆ, ಇನ್ನೂ 14 ಮಿನಿಟ್ಸ್ ಇದೆ. ವೆಯ್ಟ್ ಮಾಡೋಣ ಬನ್ನಿ. ಪ್ಯಾನ್ ಫುಲ್ ಹಾಟ್ ಆಗಿದೆ. Wow, just looking like a wow.
ಇದನ್ನ 3 ಟೈಮ್ಸ್ ಕುಕ್ ಮಾಡಿದ್ದಾಳೆ.
ಆ್ಯಕ್ಚುಲಿ ಅದಕ್ಕೆ ಕರೆಕ್ಟ್ ಟೈಮ್ ಎಷ್ಟು ಬೇಕು ಗೊತ್ತಾ? 45 to 50 minutes ಬೇಕು. ಬಟ್ ಇದು ಹಾಫ್ ಆನ್ ಅವರ್ ತೊಗೊಂಡಿತ್ತು.
ಈಗ ತೋರಿಸ್ತಾಳೆ.
ನೋಡಿ, ಕ್ಲೀನಾಗಿ ಆಗಿದೆ. ಸ್ವಲ್ಪ ಆರಲಿ, ಆರಾದಮೇಲೆ ನಾವು ಮೌಲ್ಡಿಂದ ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಬಿಂದು ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ. ಈಗ ಬಿಂದು ಹೇಗೆ ಕೇಕ್ ಮಾಡ್ತಾಳೆ ನೋಡೋಣ.
ಇನ್ನಷ್ಟು ಚೆನ್ನಾಗಿ ಬರಲ್ಲ ಬಿಡು.
ಸ್ವಲ್ಪ ಅದು ಇನ್ನೂ ಕೂಲ್ ಆಗಬೇಕು. Keep it
side.
Demould ಮಾಡಿದೆ. ಇವಾಗ ಜಸ್ಟ್ ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ. ಇವಾಗ ಬಟರ್ ಪೇಪರ್ ಹಾಕಿದ್ನಲ್ಲ, ಬಟರ್ ಪೇಪರ್ ರಿಮೂವ್ ಮಾಡೋಣ. ನೋಡಿ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ. ಫುಲ್ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ. ನೆಕ್ಸ್ಟ್ ನೋಡೋಣ, ಇದು ಹಿಂಗೆ ಇಟ್ಟಿರ್ತೀನಿ, ಕಟ್ಟೇನು ಮಾಡೋಲ್ಲ ಇವಾಗ. ಬಿಂದು ಮಾಡಿದ್ಮೇಲೆ ಅವಳದ್ದು ಹೇಗೆ ಬರುತ್ತೆ ನೋಡಿ, ಅವಳು ಮಾಡೋ ಕೇಕ್ ಹೇಗೆ ಬರುತ್ತೆ ಅಂತ ನೋಡಿ, ಆಮೇಲೆ ಡಿಸೈಡ್. ಬನ್ನಿ ಇದ್ರಲ್ಲಿ. ಇವಾಗ ಬಿಂದುಶ್ರೀ ಅವ್ರು ಬಂದಿದ್ದಾರೆ.
Hi friends, welcome to my channel.
Wait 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 wait, ಆಮೇಲೆ ಹೇಳೋರು.
ಇಷ್ಟು ಮಾತ್ರ ತೋರಿಸ್ತೀನಿ.
ನೋಡಿ ಇಲ್ಲೇ VIP guest
ಆಮೇಲೆ ನಂದು ಮಾಡ್ತೀನಿ. ಜೀಪ್ ನಮ್ ಜೀಪ್ ಐತೆ.
ಇವರೇ VIPಸು. ಈಗ ಬನ್ನಿ, ಈಗ ಬಿಂದುಶ್ರೀಗೆ ಹೇಳಿ, ನಿಮ್ಮ ಏನು ಅಂದ್ಕೊಂಡಿದ್ದೀರಾ, ಯಾವ ಕೇಕ್ ಮಾಡಬೇಕು ಅಂತಿದ್ದೀರಾ ಹೇಳಿ. ನಿಮ್ಮ
ನಾನು ವೆನಿಲಾ ಕೇಕ್ ಮಾಡಬೇಕು ಅನ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ವೆನಿಲಾ ಕೇಕ್ ಏನೇನು ಹಾಕ್ಬೇಕು ಅಂತ.
Half cup maida, half cup sugar powder ಮತ್ತು 4 table spoon refined oil, 2 eggs ತೊಗೊಂಡಿದ್ದೀನಿ. ಮತ್ತು ಇದು ಬೇಕಿಂಗ್ ಪೌಡರ್ ಮತ್ತು ಇದು ಬೇಕಿಂಗ್ ಸೋಡಾ, ಒಂದು ಲೋಟ, ಒಂದು ಮುಕ್ಕಾಲು ಲೋಟ ಇದು ಮಿಲ್ಕು
ಬೇಕಿಂಗ್ ಮಿಲ್ಕ್. ಅದು ಕಾಯಿಸ್ಕೊಂಡಿರೋ ಹಾಲಲ್ಲ, ಅದು Raw milk and vanilla essence.
ಹಂಗೆ. ಮತ್ತು ನಾನು vanilla cake ಮಾಡ್ತಾ ಇರೋದಲ್ವ, ಅದಕ್ಕೆ ವೆನಿಲಾ
ನಾನು ಪೈನಾಪಲ್ ಮಾಡಿದೆ, ಬಿಂದು ವೆನಿಲಾ ಮಾಡ್ತಿದ್ದಾಳೆ.
ನೋಡಿ ಸ್ಮಾಲ್ ಮೋಲ್ಡ್ ತೊಗೊಂಡಿದ್ದೀನಿ. ಅವಳು ಇದಕ್ಕಿಂತ ಸ್ವಲ್ಪ ದೊಡ್ಡ ತೊಗೊಂಡಿದ್ಲು, ನಾನು ಸ್ವಲ್ಪ ಚಿಕ್ಕದು ತೊಗೊಂಡಿದ್ದೀನಿ. ಅಷ್ಟೇ, ಇಷ್ಟೇ ಬೇಕಾಗಿರೋದು ಇದಕ್ಕೆ.
ಆಕ್ಚುಲಿ ನಂಗೆ ಪೈನಾಪಲ್ ಇಷ್ಟ ಇಲ್ಲ, ವೆನಿಲಾ ಇಷ್ಟ ನಂಗೆ ಗೊತ್ತಾ?
ವಾ Sadvika, pineapple.
ನಂಗೆ ಅಷ್ಟಕ್ಕೂ ನಂಗೆ Pineapple ಇಷ್ಟ. ಅಮ್ಮನ ಮಗ ಅದಕ್ಕೆ.
Next process.
ಸರಿ, ಇವಾಗ ಸ್ಟಾರ್ಟ್ ಮಾಡೋಣ.
ಮನೆ ಫ್ರೆಂಡ್ಸ್ ಎಲ್ಲ ವೇಟಿಂಗ್.
ಕೊಡಿ ಇಲ್ಲಿ, ವಿಡಿಯೋ ಮಾಡ್ಕೊಡ್ತೀನಿ.
No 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 need.
ನಾನು ಹೇಳಿದ್ದೆ.
ನಾನು ಯೂಸ್ ಮಾಡಿದ್ನಲ್ಲ ಅದೇ ಬೌಲಲ್ಲಿ ಮಾಡ್ತಾ ಇದ್ದಾಳೆ. 2 ಎಗ್ಸ್ ಹಾಕೊಂಡಿದ್ದಾಳೆ.
2 ಎಗ್ಸ್ ಹಾಕೊಂಡಿದ್ದೀನಿ. ಈಗ ಬೀಟ್ ಮಾಡೋಣ, ಎಗ್ ಬೀಟ್ ಮಾಡೋಣ. ನೀನು ಈ ಕಡೆ ಬಾಗಿ.
ಅದು ಏನು ಪಿಕ್ಚರ್ ನೋಡ್ತಾ ಇದ್ದೀರಾ? ಇಲ್ಲಿ ಫಿಲಿಮ್ ನಡೀತಾ ಇದೆಯಾ? ನೋಡಿ ನೋಡಿ.
ನನಗೆ ನನ್ನ ಕೇಕ್ ತುಂಬ ಕಣ್ ಬಿದ್ಬಿಟ್ಟಿದೆ, ಅವಳ ಕೇಕ್ ಯಾರೂ ನೋಡಿರ್ಲಿಲ್ಲ.
ಯಾಕಂದ್ರೆ ನಾವೆಲ್ಲ ಆಟ ಆಡಕ್ ಹೋಗಿದ್ವಿ.
ಸದ್ಯ ಪೀಸ್ಫುಲ್ಲಾಗಿ ಮಾಡಿದೆ ನಾನು, ಇವರ ಹಿಂಸೆ ಇರಲಿಲ್ಲ.
ಖಾರ ಖಾರ ಫ್ರೆಂಡ್ಸ್.
ಇನ್ 2 ಮಿನಿಟ್ಸ್ ಇರ್ತಾನೆ ಫ್ರೆಂಡ್ಸ್ ಇವನು.
ಏನು ಕೇಕು? ವೆಯ್ಟ್ ವೆಯ್ಟ್,
ಎತ್ತಿಲ್ಲ ಎತ್ತಿಲ್ಲ ಎತ್ತಿಲ್ಲ. ಪ್ರತಿ ಬರೋದ್ ಲೇಟ್ ಆದ್ರೆ
ಅವಳು ಫುಲ್ ಎಗ್ಗೆಲ್ಲ ಬೀಟ್ ಮಾಡ್ಕೊಳ್ಳೋ ತನಕ ವೆಯ್ಟ್ ಮಾಡ.
ಸ್ವಲ್ಪ ಸ್ವಲ್ಪ ಶುಗರ್ ಹಾಕೊಳ್ಳೋಣ.
ಇದು ಯಾವ ಥರ ಶುಗರು? ವೆನಿಲಾ ಫ್ಲವರ್ ಗೊತ್ತಾ? ಹೂವ ಅದು ಹೂವನ ಹೂವ ಮಾಡ್ತಾರೆ, ಮಾಡ್ತಾರೆ, ಅದನ್ನೇ ಕೇಕ್ ಮಾಡೋದು. ಅದು
ಯಾಕೆ ಒಟ್ಟಿಗೆ ಹಾಕ್ದೆ?
ಏನಿಲ್ಲ ಮಾಡು, ಬರ್ತಾ ಇದೆ.
ನನಗೆ ಹೆಂಗ್ ಬೇಕು ಹಂಗೆ ಮಾಡ್ಕೋತೀನಿ ನಾನು. ನೋಡಿ, ನನ್ನ ಕೇಕ್ ಹಾಳು ಮಾಡೋಕ್ಕೆ ಒಟ್ಟಿಗೆ ಹಾಕೋದ್ಲು.
ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಹಾಕಿರಿ,
ಏನಿಲ್ಲ ಫ್ರೆಂಡ್ಸ್, ಸುಮ್ ಸುಮ್ನೆ ಹೇಳ್ತಾವ್ರೆ ಅದು.
ಅದು ನನ್ಗೆ ವೈಟ್ ಆಗಬೇಕು, ನಿನ್ ಸ್ವಲ್ಪ ಸ್ವಲ್ಪ ಹಾಕತ್ತಾ ಇದ್ದೆ ನಾನು.
ಇದೇನ್ ಫಿಲಮ್ ನೋಡಕ್ಕೆ
ಆಗುತ್ತೆ ಕಣ್ ಮಾಡೇ.
ನನಗೆ ನಿನ್ನದು ಹೇಳ್ಬೇಡ.
ಎಷ್ಟು ಗೊತ್ತಾ? ಎಷ್ಟು ಬರುತ್ತೆ?
ನೋಡಿ, ಇವಾಗ ಎಷ್ಟು ಬೀಟ್ ಆಗಿದೆ. ಇದಕ್ಕೀಗ ವೆನಿಲಾ ಎಸೆನ್ಸ್ ಹಾಕೋಣ,
ವೆನಿಲಾ ಎಸೆನ್ಸ್
ಹಂಗೆ ಅವ್ನು ಹಿಂಗೆ ಹಿಡ್ದಿದ್ದಲ್ವಾ?
ಸಾಕು. ಈಗ ಬೇಕಿಂಗ್ ಪೌಡರ್ ಹಾಕೊಳ್ಳೋಣ.
ಇಲ್ಲಿ
ಹಾಫ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ.
ನೆಕ್ಸ್ಟು ಸೋಡಾ, ಇದು 1/4 ಟೇಬಲ್ ಸ್ಪೂನ್ ಸಾಕು. ನೆಕ್ಸ್ಟ್ ನೋಡಿ ಆಯಿಲ್ ಹಾಕೋತಾ ಇದ್ದೀನಿ. ಇದು ಹಾಫ್ ಕಪ್ ಮೈದಾ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ನೀನ್ ನೋಡ್ಕೊಳ್ತೀಯ?
ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಮೋಲ್ಡ್ಗೆ ಹಾಕೋಣ ಬನ್ನಿ. Cake ಇಟ್ಟಿದ್ದೀನಿ ನೋಡಿ, 40 ಮಿನಿಟ್ಸ್ಗೆ ಇಟ್ಟಿದ್ದೆ, 1 ಮಿನಿಟ್ ಆಗಿದೆ.
ನೋಡಿ ಫ್ರೆಂಡ್ಸ್, ಅವಳ Cake ಹೇಗಾಗಿದೆ,
ನಾನು ಹಾಫ್ ಕಪ್ಪಲ್ಲಿ ಮಾಡಿರೋದು, ಅವಳು ಒಂದು ಕಪ್ಪಲ್ಲಿ ಮಾಡಿದ್ದಾಳೆ. ಅದಕ್ಕೆ ಅವಳದು ಸ್ವಲ್ಪ ದೊಡ್ಡ ಕೇಕ್ ಇದೆ, ನನ್ನ ಚಿಕ್ಕ.
ಚೆನ್ನಾಗಿ ಬಂದಿದೆ.
ಬೆಂದಿದೆ, ಸ್ವಲ್ಪ ಆರಬೇಕು, ಕೂಲ್ ಆಗಬೇಕು ಸ್ವಲ್ಪ.
ಡಿಮೋಲ್ಡ್ ಮಾಡ್ಕೋಬೇಕು ಸ್ವಲ್ಪ ಇವಾಗ ಅವಳದು Cake ಕೂಲ್ ಆಗೋ ತನಕ ನಂದು ಸ್ವಲ್ಪ ಪ್ರೋಸೆಸ್ ಇದೆ ಕೇಕ್ದು, ಅದನ್ನು ಮಾಡ್ತೀನಿ ಬನ್ನಿ. ಇವಾಗ ಮಗ ನೋಡಿ ಫ್ರೆಂಡ್ಸ್ ಏನು ಮಾಡಿದ್ದಾನೆ, ಆಲ್ರೆಡಿ ತಿನ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕಟ್ ಮಾಡಿ ಸ್ವಲ್ಪ ಇಲಿ ಕವರ್ದಂಗೆ ಕವರ್ಕೊಂಡ್ಬಿಟ್ಟಿದ್ದಾನೆ. ಸ್ವಲ್ಪ ಇದನ್ನು ನಾನೀಗ ಆಫ್ ಕಟ್ ಮಾಡ್ಕೊತೀನಿ ಬಿಡು.
ಬೇಕಾದ್ರೆ ಕವಿತಾ ಬೇಕಿಂಗ್ ಕ್ಲಾಸ್ಗೆ ಹೋಗೋದು.
ನಾನು 2-3 ಟೈಮ್ಸ್ ಮಾಡಿದ್ದೀನಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ.
<laughs> ಒಳಗೆಲ್ಲ ಬೆಂದಿರ್ತಾನೆ ಇರಲಿಲ್ಲ.
ಹಾಂ ಹ್ಞೂ ಬನ್ನಿ ಫ್ರೆಂಡ್ಸ್ ನೋಡಿ, ವಾವ್
ನೋಡಿ, ಸ್ಪಾಂಜ್ ಆಗಿದೆ.
ಸ್ಪಾಂಜಿ ಸ್ಪಾಂಜಿ ಥರ ಬಂದಿದೆ. ಈಗ ಇಲ್ಲೆಲ್ಲ ನಾನು ಸಿರಪ್ ಹಾಕಿ, ಶುಗರ್ ಸಿರಪ್ ಹಾಕಿ ನೆಕ್ಸ್ಟ್ ಮೇಲೆಲ್ಲ ಹಾಕ್ತೀನಿ. ವೆಯ್ಟ್ ಮಾಡಿ. ಚಾಕ್ಲೇಟ್, ಇದು ಡೈರಿ ಮಿಲ್ಕ್ ಚಾಕ್ಲೇಟು ಮೆಲ್ಟ್ ಮಾಡ್ತಾ ಇದ್ದೀನಿ. ಸಿರಪ್ ಹಾಕ್ತಾ ಇದ್ದೀನಿ ನೋಡಿ, ಸ್ವಲ್ಪ ಟೇಸ್ಟ್ ಬರಲಿ ಮಕ್ಕಳಿಗೆ ಅಂತ. ಫಸ್ಟ್ ಮೇಲ್ಗಡೆಗೆ ಇಂಪಾರ್ಟೆಂಟು.
ಚಾಕೋ ಚಿಪ್ಸ್ ಐತೆ.
Wait wait.
ಇಲ್ಲ, ಹಾಕು, ಕಾಣಿಸುತ್ತೆ ನೋಡಿ.
ಬರೇ.
ಈ ಥರ ಆಗಿದೆ. ಇವಾಗ ಬಟರ್ ಪೇಪರ್ ಹಾಕಿದೆ ಅಲ್ವಾ, ಅದನ್ನು ರಿಮೂವ್ ಮಾಡಬೇಕು. ಒಂದೇ ಕೈಯಲ್ಲಿ ರಿಮೂವ್ ಮಾಡೋಕ್ಕಾಗ್ತಿಲ್ಲ, ಒಂದು ನಿಮಿಷ ರೀ.
ನಿಮ್ಮ ಮನೆ.
ನೋಡಿ, ಇಮಾನಿ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಆಟ ಆಟಾಗಿದೆ. ತಿಂತೀರಾ ಫ್ರೆಂಡ್ಸ್?
ಬಿಡ್ಕೈತು.
ಇರಿ ಇರಿ ಇರಿ, ಜಡ್ಜ್ ಕೈಲಿ ಇದೆಲ್ಲ ಮಾಡಿಸ್ಕೊತಿದ್ದಾರೆ ಫ್ರೆಂಡ್ಸ್.
ನೋಡಿ, ಡೆಕೋರೇಷನ್ ಏನೋ ಮಾಡ್ತಾ ಇದ್ದಾಳೆ. ನೆಕ್ಸ್ಟ್ ನಾನೇನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಮ್ಮಕ್ಕ ಫುಲ್ ಟ್ಯಾಲೆಂಟು.
ನಂಗೆ ಈ ಥರ ಎಲ್ಲ ಇಷ್ಟ ಫ್ರೆಂಡ್ಸ್. ಗೈಸ್ ನೋಡಿ, ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ ಕೇಕು. ಫ್ರೆಂಡ್ಸ್ ನೋಡಿ, ಬಿಂದುಶ್ರೀ ನಾನು ಮಾಡಿರೋದನ್ನ ಕಾಪಿ ಮಾಡಿಬಿಟ್ಟಿದ್ದಾಳೆ.
ನಂದು.
What is that red red red? ಕೆಚಪ್ಪ?
ಇಲ್ಲ ಇಲ್ಲ, ರಕ್ತ ರಕ್ತ ರಕ್ತ.
ಜಾಮ್ ಜಾಮ್ ಅಂತೆ. ಆಲ್ರೆಡಿ ನಮ್ಮ ಗೆಸ್ಟ್ ಎಲ್ಲ ಬಂದಿದ್ದಾರೆ.
I think ಅಮ್ಮನೇ ವಿನ್ ಆಗೋದು ಅಂತ.
ನಾನು ಸರಿಯಾಗಿ ಬರಲಿಲ್ಲ.
ಚಾಕು ತಗೊಬರೋಗು.
ನಾನು ಸರಿಯಾಗಿ
ನೀವು ಆ ಕಡೆ ಬಾ ಅಮ್ಮ, ನಾವು
ನಾನು
ಫಸ್ಟ್ ಯಾರು ಕೇಕ್ ಟೇಸ್ಟ್ ಮಾಡ್ತೀರಾ? ಬಿಂದೂಸ್. ಓಕೆ, ಕಟ್.
ಚೆನ್ನಾಗಿ ಬಂದಿಲ್ಲ.
ಸುಮ್ಮನೆ ಇರ್ಬೇಕಪ್ಪ, ಚೆನ್ನಾಗಿದ್ಯೋ ಇಲ್ವೋ.
ಇಷ್ಟು ಇವತ್ತೇ ಮಾಡಿರೋದು ನಾನು.
ಡೈ ಯಾವಾಗಲೂ ಚೆನ್ನಾಗಿ ಮಾಡ್ತಾ ಇದ್ಲು ಪಾಪ.
ಇವತ್ತು ಒಂದಿನ ಇಲ್ಲ.
ಹಾಂ.
ನಾಳೆ ಒಂದ್ಸರಿ ಮಾಡ್ಸೋಣ ಫ್ರೆಂಡ್ಸ್. ನಮಗೆ
ನಾನು ಇದ್ದಿದ್ದೀನಿ.
ಟೇಸ್ಟ್ ಮಾಡಿ ಅದು.
ಫ್ರೆಂಡ್ಸ್,
ಇಮಾನಿ ಬಿಂದು ಮಾಡಿರೋದನ್ನ ಕೇಕ್ನ ಇಮಾನಿ ಕಟ್ ಮಾಡ್ತಾ ಇದ್ದಾಳೆ. It's too hard.
Chini, ಇನ್ನೊಂದು ಎತ್ಕೊಡ್ಬೇಕಿತ್ತು.
it is to
Not.
ಕೆಳಗಡೆ ಮರಿ ಮೇಲ್ಗಡೆ.
ಹ್ಞೂ, how is it? Taste. They both are eagerly waiting for eat my cake.
ಚೆನ್ನಾಗಿದೆ.
ಹ್ಞೂ, ಓಕೆ, ಇದು ಕಟ್ ಮಾಡಿ.
ಸ್ವೀಟ್ ಸರಿಯಾಗಿದ್ಯಾ?
ನೆಕ್ಸ್ಟ್ ಅವ್ರ ಅಮ್ಮ ಮಾಡಿರೋ ಕೇಕ್ ಕಟ್ ಮಾಡ್ತಿದ್ದಾನೆ.
ನೋಡಿ, ಅವಳದಷ್ಟು ಸಾಫ್ಟ್ ಆಗಿ ಕಟ್ ಆಗ್ತದೆ. ಆಯ್ತು.
ಏ ಅವನು ಸದ್ವಿಕಾ, ನೀಟಾಗಿ ಕ್ಲೀನ್ ಮಾಡಪ್ಪ.
ಒಂದು ವಿಡಿಯೋ ಇಲ್ಲಿ.
ಇರು ಇರು ಇರು, ಇಮಾನಿ ಕಟ್ ಮಾಡ್ಕೊಡ್ತಾಳೆ, ಇರು.
ಅದು ಕಟ್ಟಾಗಿಲ್ಲ, ಇಲ್ಲಿ ಕಟ್ ಮಾಡಿ.
ಟೂ ಸೈಡ್ ಕಟ್ ಮಾಡಬೇಕು. ಇರು, ಇಮಾನಿ ಕಟ್ ಮಾಡ್ತಾಳೆ.
ಟೂ ಸೈಡ್ ಕಟ್.
ನೋಡು ಎಷ್ಟು ನೀಟಾಗಿ ಕಟ್ ಮಾಡಿದ್ಲು ಅವಳು.
ಹತ್ಸಿಕೋತೇನ.
Sadvik.
It's small, it's not big.
ಸ್ವಲ್ಪ ನೀನು ಶುಗರ್ ವಾಟರ್ ಜಾಸ್ತಿ ಹಾಕಿಲ್ಲ, ಬಿಂದುದು ಹಾಕಿದ್ರೆ so it is
ಎಲ್ಲಿ ಕೊಡಿ.
ಅದಕ್ಕೆ
coming out fast.
ಹೆಂಗ್ ಬರ್ತೈತೆ ನೋಡು.
ತಗೊಳ್ಳಿ.
First yours cake ಇಲ್ಲ ಇಲ್ಲ, ಫಸ್ಟ್ ಅವ್ನು
ಅವಳಿಗೊಂದು ಕಟ್ ಮಾಡಿಕೊಡು.
ಇರೋ.
ತಿನ್ಲಿ.
ಇರು ಇರು, ಬೋತ್ ಪೀಸಸ್.
ಓಹೋ,
ಇರು ಇರು, ತೋರ್ಸು ತೋರಿಸಲಿ. ಲೇಯರ್ ಲೇಯರ್ ತೋರಿಸು. ಲೇಯರ್ ನೋಡಿ ಹೇಗೆ ಬಂದಿದೆ. ಪ್ಲೇನು, ಚಾಕ್ಲೇಟು, ಪ್ಲೇನು. ತಿನ್ನು.
ಅದೇ.
ಸೂಪರ್ ಫ್ರೆಂಡ್ಸ್.
ಇಮಾನಿ, ನೀನು ತಿನ್ನು.
ನಾನು ಇದು ಕೊಡಲ್ಲ ಯಾರೂ.
ಹೆಂಗಿದೆ ಅಲ್ಲ?
ಎಂತ ಅವಮಾನ, ಎಂತ ಅವಮಾನ!
ಅಷ್ಟೇ.
ಬಿಂದುಶ್ರೀ ಔಟ್.
ಇಲ್ಲ ಇಲ್ಲ, ಇರು.
ಲೇಯರ್ ತೋರಿಸು ಚೆನ್ನಾಗಿದ್ರೆ. ಲೇಯರ್ ಲೇಯರ್ ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿದೆ ಲೇಯರ್.
ಬಿಂದು ಯಾರು ಕೊಟ್ಟಿದ್ರೆ?
ನಂದು ಯಾರಿಗೂ ಕೊಡಲ್ಲ.
ಸದ್ಯಕ್ಕೆ ಸುಮ್ಮನೆ ಇರ್ಬೇಕು.
ಆಯ್ತು, ನಾನು ಸ್ವಲ್ಪ ಆಯ್ತು ಆಯ್ತು, ತಿನ್ನಿ ತಿನ್ನಿ.
ನಂದೇನು?
ಆಯ್ತು
ನಿಮಗೆ ಕೊಡ್ತೇನೆ
ಆಮೇಲೆ ಹೇಳೋ ಅವನ್ಗೆ.
ಆಯ್ತು, ತಿನ್ನು.
ಕೊಡ್ತೇನೆ, ಶೇರ್ ಮಾಡ್ತೇನೆ. ಫಸ್ಟ್ ಟೇಸ್ಟ್ ಮಾಡು.
ಅದು ಮುಗ್ದಾದ್ಮೇಲೆ ಇರ್ತಿರ್ತೀವಿ.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಆಯ್ತಾ? ಇವಾಗ ಹೇಳಿ, ಎರಡರಲ್ಲಿ ಯಾವ್ದು ಚೆನ್ನಾಗಿದೆ?
ಸರಿ, ಇಲ್ಲ, ತಿಂದಿಲ್ಲ.
ಫುಲ್ ಕಂಪ್ಲೀಟ್ ಮಾಡ್ಬೇಕು, ವೆಯ್ಟ್.
ಸದ್ಯಕ್ಕೆ ಈ Cake ತಿನ್ಪುಟ.
ನನ್ನಲ್ಲಿ ವಿನ್ ಆಗಿರೋದು ಬಿಂದು.
ಅವಳು ಚೀಟರ್ ಅವಳು. ಅವಳು ಯಾವಾಗಲೂ ಅವಳು ಬಿಂದುಗೆ ಸಪೋರ್ಟ್ ಅವಳು.
ಆಮೇಲೆ ನಂಗೆ ಇಷ್ಟ ಆಯ್ತದು.
ಓಹೋ, ಹಂಗಾರೆ ತಿನ್ಬಾರ್ದಿದ್ದು ಒಂಚೂರು.
ತಿಂತೀನಿ.
ಅದೆಲ್ಲ ನೀನೇ ತಿನ್ಬೇಕು. ನಿಜ ಹೇಳು, ಅವಳು ಬೇಜಾರು ಮಾಡ್ಕೊತಾಳು. ಏನು ಗೊತ್ತಾ, ಅವಳು ಬಿಂದು ಬೇಜಾರು ಮಾಡ್ಕೊಬಿಡ್ತಾಳೆ ಅಂತ.
ಏನಿಲ್ಲ, ಹೇಳು ಚಿನ್ನಿ.
ಏನಿಲ್ಲ ಹೇಳು.
ಎರಡು ವಿನ್.
ಏ, ಒಂದ್ ಹೇಳು, ಪರವಾಗಿಲ್ಲ, ನಿಂಗೇನ್ ಬೇಜಾರಿಲ್ಲ.
ನೋ ನೋ ನೋ, ಒಬ್ರನ್ನ ಹೇಳ್ಬೇಕು. ಫುಲ್ ಸೆಂಟಿಮೆಂಟ್ ನೋಡಿ ನೋಡಿ ನೋಡಿ.
ಅಮ್ಮ.
ಚೀಟರ್ ಇಮಾನಿ, ಚೀಟರ್. ಸದ್ವಿಕಾ, ನೀನು ನಿಜ ಹೇಳಪ್ಪ.
ಅಮ್ಮ.
ಚೆನ್ನಾಗಿದ್ಯಾ?
ಯಾಕಂದ್ರೆ ಅಮ್ಮ ನಂಗೆ ಯಾರಿಗೂ ಕೊಡಲ್ಲ.
ಯಾ.
ಹಂಗೆ ಹೇಳು.
ಇಟ್ಕೊಳ್ಳಿ ಇಬ್ರು Cake.
ಇವಾಗ ನಾವಿಬ್ರು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀವಿ. ಟೇಸ್ಟ್ ಸಖತ್ತಾಗಿದೆ. ಕೇಳಿ ಅವಳೆ ಬೇಕಾದ್ರೆ.
ಚೆನ್ನಾಗಿದೆ.
ಸೇಮ್ ಹೊರಗಡೆ Cake ಇರ್ತದೆ ಅದೇ ಥರ ಇದೆ ಟೇಸ್ಟು.
ನೆಕ್ಸ್ಟ್ ಬಿಂದು ಟೇಸ್ಟ್ ಮಾಡೋಣ.
ಬೆಂದು ಮಾಡಿರೋ ಕೇಕು.
ಕೇಳುತ್ತೈತೆ.
ಹಸ್ಬೆಂಡಿಗೆ ಕೊಡಬೇಕು, ಹಸ್ಬೆಂಡಿಗೆ ಟೇಸ್ಟ್ ಮಾಡಿಸ್ಬೇಕು. ಅವ್ರು ನೈಟ್ ಬಂದಮೇಲೆ.
ನಮ್ಮಮ್ಮಗೆ ಖುಷಿ ತಡೆಯೋಕ್ಕಾಗ್ತಿಲ್ಲ, ನಾನು ವಿನ್ ಆಗ್ಬಿಟ್ಟಿದ್ದೀನಿ. ಸುಮ್ಮನಿರು.
ಸಖತ್ತಾಗಿದೆ ಸೀರಿಯಸ್ಲಿ.
ಬೇಗ ತಿನ್ನಿ ಬಿಂದುದು.
ಟೇಸ್ಟ್ ಮಾಡೆ.
ಮಾಡ್ತೀನಿ, ತಿಂತಾ ಇದ್ದೀನಿ.
ಇಟ್ಬಿಟ್ಟು ಮಾಡೋದು.
ಅದೇನು ಅಷ್ಟು ಲೇಟ್?
ಮೇಯ್ನ್ ಏನಂದರೆ ಸ್ವೀಟ್ ಕರೆಕ್ಟಾಗಿದೆ, ಒಳಗಡೆ ಬೇಕ್ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ.
ಚಾಕ್ಲೇಟ್ ಹಾಕೋದಂತೂ ಹಂಗೆ ಚೆನ್ನಾಗಿತ್ತು.
ಅದೇ
ನಂಗೆ ಆ್ಯಕ್ಚುಲಿ ನೋಡ್ದಾಗ್ಲೇ ಅಮ್ಮಂದು ಚೆನ್ನಾಗಿತ್ತು, ಬಿಂದುದನ್ನು ಚೆನ್ನಾಗಿತ್ತು, ಬಟ್ ಟೇಸ್ಟ್
ನನಗೆ Cake ನೋಡಿದಾಗಲೇ ಗೊತ್ತಾಯ್ತು, ಅದಕ್ಕೆ ಡೆಕೋರೇಷನ್ ಏನೂ ಮಾಡಿಲ್ಲ.
ಸ್ವಲ್ಪ
ಆ್ಯಕ್ಚುಲಿ ಓರೋ ಥರ ಕೇಳಿದ್ಲು ಬಿಂದು.
ಯಾವುದೋ ಒಂದು ಐಟಮ್ ಜಾಸ್ತಿ ಆಗಿದೆ ಅಷ್ಟೇ, ಅದು ಬಿಟ್ಟು ಏನೇನಲ್ಲ. ಕ್ಲೀನಾಗಿ ಕುಕ್ ಆಗಲಿಲ್ಲ ಅದು. ಆ್ಯಕ್ಚುಲಿ ಅದು ಸ್ವಲ್ಪ ಜಾಸ್ತಿ ಉಬ್ಲಿಲ್ಲ ಅದು. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಎಲ್ಲ ಹಾಕಿದ್ದಾಳೆ, ಸ್ವಲ್ಪ ಒಳಗಡೆ ಬೇಯಬೇಕಿತ್ತು ಅಷ್ಟೇ. ಬಟ್ ಚೆನ್ನಾಗಿದೆ. ಬಟ್ ಇದು ಅಲ್ಟಿಮೇಟ್ ಆಗಿದೆ.
ತಿಂದ ನೀನು?
ನಾನು ಸ್ವಲ್ಪ ಕುಕ್ ಆಗಬೇಕಿತ್ತು. ಚೆನ್ನಾಗಿದೆ. ಅದೇ ಸ್ವಲ್ಪ ಫಸ್ಟ್ ನಾನು Cake ಬೇಕಿಂಗ್ ಸ್ಟಾರ್ಟ್ ಮಾಡಿದಾಗ ಇದೇ ಥರ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಅದು ಕ್ಲೀನಾಗಿ ಬಂದಿದ್ದು. ಒಂದು 3 ಟೈಮ್ಸ್ ತುಂಬಾ ಚೆನ್ನಾಗಿ ಬಂದಿದೆ.
ನಮ್ಮ ಫ್ರೆಂಡ್ಸ್ ಎಲ್ಲ ಕಟ್ಬಿಡ್ತೀನಿ ರೀ. ಹ್ಯಾಪಿ ಬರ್ತ್ಡೇ ಮಾಡೋಕ್ಕೆ.
ಸಖತ್ತಾಗಿದೆ. ನೆಕ್ಸ್ಟು ಒಂದು ತುಂಬ ವೈಟಿಂಗಲ್ಲಿರೋ ವಿಡಿಯೋ ಇದೆ with Imani. Wait for that video.
You love it.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.
Bye.